ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಹೇಳಿದ್ದೀನಿ. ಕಲಿಬೇಕು ಅನ್ನೋರು ನಂದು 23ನೇ ತಾರೀಕಿರೋ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಮಾರ್ಕೆಟ್ ಕಲ್ತ್ರೆ ಈಸಿ ಆಗುತ್ತೆ, ಅದರ್ವೈಸ್ ಮಾರ್ಕೆಟ್ ಆಲ್ವೇಸ್ ಟಫ್ ಆಗುತ್ತೆ. ಆ್ಯಂಡ್ ಇವತ್ತು ನೀವು ನೋಡ್ತಿದ್ರೆ no indicator in the chart. So indicator ಯಾವುದೂ ಇಲ್ಲ. ರೀಸನ್ ಕೂಡ ಇಷ್ಟೇ. ಸಿ ಆ್ಯಕ್ಚುಲಿ ನನಗೆ ತುಂಬ ಸ್ಟೂಡೆಂಟ್ಸ್ದು ರಿಕ್ವೆಸ್ಟ್ ಕೂಡ ಬರ್ತಿತ್ತು, ಸರ್ ಆ ಟ್ರೇಡಿಂಗ್ ವ್ಯೂ ಅಲ್ಲಿ ಇಂಡಿಕೇಟ್ರು ನಾವು ಪ್ರೋ ವರ್ಷನ್ ತೊಗೊಂಡಿಲ್ಲ ಅಂದರೆ ನಮಗೆ 6 minutes 6 seconds delay ಬರುತ್ತೆ ಅಂತ. Yes, I agree. 6 seconds ನಿಮಗೆ ಡಿಲೇ ಆಗುತ್ತೆ ರಿಫ್ರೆಶ್ ಆಗೋದು. ಸೊ 6 ಸೆಕೆಂಡ್ಸ್ ಡಿಲೇಲಿ ಟ್ರೇಡಿಂಗಲ್ಲಿ ಏನೇನೋ ಆಗೋಗುತ್ತೆ. ಸೊ ಅದೇ ರೀಸನ್ಗೆ ಇನ್ಸ್ಟೆಡ್ ಆಫ್ ನಿಮಗೆ ಅದನ್ನೇ ಇಂಡಿಕೇಟರ್ನ ಕಲಿಸೋದನ್ನು ಸೇಮ್ ಓಲ್ಡ್ ಪ್ಯಾಟರ್ನೇ ಕಲಿಸೋಣ ಅನ್ನೋ ರೀಸನ್ಗೆ ನಾನು ಕೂಡ ಓಲ್ಡ್ ಪ್ಯಾಟರ್ನ ಕಲಿಸ್ತಾ ಇದ್ದೀನಿ. ಸೊ ಕಲಿಯೋ ಅಂಥವ್ರು ವೆರಿ ಈಸಿಯಾಗಿ ಜಾಯ್ನ್ ಆಗಿ ಕಲಿಬೋದು. ಆ್ಯಂಡ್ ಮೋರೆವರ್ ಇದು ಅದಕ್ಕಿಂತಲೂ ಈಸಿ, ಏನಕ್ಕೆ ಅಂದರೆ ಈ ಫಿಬೊನಾಶಿ ಟೂಲ್ ಬಂದು ಎಲ್ಲ ಬ್ರೋಕರಲ್ಲೂ ಅವೈಲೇಬಲ್ ಇದೆ, ಓಕೆನಾ. ಸೊ ಪ್ರತಿಯೊಂದು ಬ್ರೋಕರಲ್ಲೂ ಫಿಬೊನಾಶಿ ಟೂಲ್ ಅವೈಲೇಬಲ್ ಇರೋದ್ರಿಂದ ವೆರಿ ಈಸಿ ಟು ಟ್ರೇಡ್. ನಿಮಗೇನು ಸೆಟ್ಟಿಂಗ್ಸ್ಗಳು ಮಾಡ್ಕೊಬೇಕು ಅದನ್ನು ನಾನು ಗೈಡ್ ಮಾಡ್ತೀನಿ. ಮಾರ್ಕೆಟ್ಗೆ ಎವ್ರಿ ಡೇ ಹೇಗೆ ಯೂಸ್ ಮಾಡಬೇಕು ಅದನ್ನು ಕೂಡ ನಾನು ಗೈಡ್ ಮಾಡ್ತೀನಿ. ಅದಕ್ಕಿಂತ ಇನ್ನೇನು ಬೇಕಲ್ವಾ ಮಾರ್ಕೆಟಲ್ಲಿ ಟ್ರೇಡ್ ಮಾಡಲಿಕ್ಕೆ. ಸೊ ಸೇಮ್ ಲಾಜಿಕ್ ಇವತ್ತು ಏನು ಎಕ್ಸ್ಪ್ಲೈನ್ ಮಾಡಿದ ಸ್ಟೂಡೆಂಟ್ಸ್ಗೆ ಬೆಳಗ್ಗೆ ಅನ್ನೋದನ್ನು ನಾನು ನಿಮಗೆ ಗೈಡ್ ಮಾಡ್ತೀನಿ ಫಸ್ಟು, ಅದು ನೀವು ಅರ್ಥ ಮಾಡ್ಕೊಳ್ಳಿ. Let's see, ನಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ I just finish my day. So like ಬೆಳಗ್ಗೆನೇ trade ಮಾಡಿದ್ದು, ಬೆಳಗ್ಗೆನೇ ಒಂದು ಆಲ್ಮೋಸ್ಟ್ 14-15 ಸಾವಿರ ಆಯಿತು. Done for the day. Let refresh it, because ಮಾರ್ಕೆಟಲ್ಲಿ ಇವತ್ತು actually put side call side ಎರಡು ಸೈಡು ಟ್ರೇಡ್ಸ್ ಈಸಿಯಾಗಿ ಸಿಗುವಂಥ ಡೇ, ಓಕೆನಾ. ಸೊ ಏನಕ್ಕೆ ಎರಡು ಸೈಡು ಟ್ರೇಡ್ ಸಿಗುತ್ತೆ ಅನ್ನೋದು ನಾನು ನಿಮಗೆ ಗೈಡ್ ಮಾಡ್ತೀನಿ ಫಸ್ಟು, ಅದನ್ನು ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ತುಂಬ ಸ್ಟೂಡೆಂಟ್ಸ್ ಮೆಸೇಜ್ ಕಳಿಸಿರ, ಹೇಳಿದ ಲೆವೆಲಿಂದ ಮಾರ್ಕೆಟ್ ಕೂಡ ಕೆಳಗಡೆ ಬಂದಿದೆ, ಪುಟ್ ಸೈಡ್ ಟ್ರೇಡ್ ನೀವು ತೊಗೊಂಡಿದ್ದೀರಾ ಅಂತ. ಆ್ಯಕ್ಚುಲಿ ನಾನು ಇವತ್ತು ಕಾಲ್ ಸೈಡ್ ಟ್ರೇಡ್ ಮಾಡೋದು ಕೂಡ it's a risky trade. Risky trade ಹೇಗೆ ಅನ್ನೋದನ್ನು ನಾನು ನಿಮಗೆ ಫಸ್ಟ್ ಗೈಡ್ ಮಾಡ್ತೀನಿ, ಓಕೆನಾ. ಸೊ ಅದು ನೀವು ಅರ್ಥ ಮಾಡ್ಕೊಳ್ಳಿ. ಮಾರ್ಕೆಟ್ ಏನು ಮಾಡಿದೆ, ಮೊನ್ನೆ ಒಂದು ಕಂಟಿನ್ಯೂಸ್ ಬೈಯಿಂಗು, then market continuous ಆಗಿ ಒಂದು ಪುಲ್ ಬ್ಯಾಕು. ಸೊ ಪುಲ್ ಬ್ಯಾಕಿಂದ ಮಾರ್ಕೆಟ್ ಸ್ಲೋಲಿ ಸ್ಲೋಲಿ ಅಪ್ ಸೈಡ್ ಹೋಗ್ಲಿಕ್ಕೆ ಟ್ರೈ ಮಾಡ್ತಾ ಇದೆ, ಓಕೆನಾ. ಸೊ ಪುಲ್ ಬ್ಯಾಕ್ ಬಂದು it's a huge pull back ಆಗಿರೋದ್ರಿಂದ ಸ್ಲೋಲಿ ಆಗಿ ಮಾರ್ಕೆಟಲ್ಲಿ ಒಂದು ಅಪ್ ಸೈಡ್ ಮೂವ್ಮೆಂಟ್ನ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಮಾರ್ಕೆಟು ಮೇ ಬಿ ಒಂದು ಅಪ್ ಸೈಡ್ ಮೂವ್ಮೆಂಟ್ನ ಕೊಡ್ಬೋದಪ್ಪ ಸ್ಲೋಲಿ ಸ್ಲೋಲಿ ಆಗಿ ಅನ್ನೋದು ಕಾಣಿಸ್ತಿದೆ ಅಲ್ಲಿ, ಅಲ್ವಾ. ಸೊ ಬಟ್ ಮಾರ್ಕೆಟಲ್ಲಿ ಆ್ಯಕ್ಚುಲ್ ಆಗಿ ನಿಮಗೆ ಪ್ರೈಸ್ ಆಕ್ಷನ್ ಹೇಗೆ ನಡೀತಿದೆ ಅನ್ನೋದು ನೀವು ಅರ್ಥ ಮಾಡ್ಕೊಳ್ಳಿ ಇಲ್ಲಿ. ಸೊ ಮಾರ್ಕೆಟ್ ನಾನು ಬೆಳಗ್ಗೆ ಸ್ಟೂಡೆಂಟ್ಸ್ ಕೇಳಿದೆ, ಮಾರ್ಕೆಟ್ ಓಪನ್ ಆಗಿರೋದು flat issue, wait for this level or this level to short. Put side trade ಮಾಡಬೇಕು ಅಂದರೆ ಎರಡು ಲೆವೆಲ್ ತನಕ ವೆಯ್ಟ್ ಮಾಡಿ, ಮಾರ್ಕೆಟ್ ಬರಲಿಲ್ಲ ಅಂದರೆ, ಇಲ್ಲ ಅಂದರೆ ನಮಗೆ ಇದರಿಂದ ಕೆಳಗಡೆ ಹೋದರೆ we will go with selling side trade ಅಂತ ಹೇಳಿದ್ದೆ ಮಾರ್ಕೆಟಲ್ಲಿ. ಸೊ ನಾನು ಇವತ್ತು ಕಾಲ್ ಸೈಡ್ ಟ್ರೇಡ್ ಇಲ್ಲಿಂದ ಮಾಡಿದ್ದೀನಿ, that's important. ಯಾಕೆಂದರೆ ಲೈಕ್ ನಾನು ಫಸ್ಟು ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಮಾರ್ಕೆಟು ಇಲ್ಲಿ ತನಕ ಅಂತೂ ರೀಚ್ ಹಾಗೇ ಆಗುತ್ತೆ, because flattish open ಇರೋದ್ರಿಂದ ರೀಚ್ ಆಗೋ ಚಾನ್ಸಸ್ ಹೆವಿ ಇದೆ, let's take a trade ಅಂತ ಇಮಿಡಿಯೇಟಾಗಿ ನಾನು ಫಸ್ಟ್ ಟ್ರೇಡು ಇಲ್ಲಿ 5 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದಮೇಲೆ ತೊಗೊಂಡೆ. So my stop loss is very small, 10 point stop loss ಇಟ್ಕೊಂಡು ನಾನು ಟ್ರೇಡ್ ಮಾಡಿದೆ. ನನಗೆ ಇಲ್ಲಿಗೆ ಬರೋ ಅಷ್ಟರಲ್ಲಿ 15 ಪಾಯಿಂಟ್ ತೋರಿಸ್ತಿತ್ತು. I just exited my day and finished, ಓಕೆನಾ. 15 ಪಾಯಿಂಟ್ಗಿಂತ ಜಾಸ್ತಿ ನನಗೂ ಎಕ್ಸ್ಪೆಕ್ಟೇಷನ್ ಇರಲ್ಲ ಮಾರ್ಕೆಟಲ್ಲಿ, ಫಿನಿಶ್ಡ್. ಅದಾದಮೇಲೆ ಪುಟ್ ಸೈಡ್ ಕೂಡ ಟ್ರೇಡ್ ಮಾಡ್ಬೋದಿತ್ತಲ್ವ. ಸೊ ಪುಟ್ ಸೈಡ್ ಕೂಡ ಎಕ್ಸ್ಪೆಕ್ಟೇಷನ್ ಇತ್ತು ಮಾರ್ಕೆಟ್ ಇಲ್ಲಿಂದ ಒಂದು ರಿಜೆಕ್ಷನ್ ತೊಗೊಳುತ್ತೆ ಅಂತ.
ಅಲ್ಲಿಂದ ತೊಗೊಳ್ಳಿ ಅಂದರೂ ಇಲ್ಲಿಂದ ಒಂದು ರಿಜೆಕ್ಷನ್ ತೊಗೊಳುತ್ತೆ ಅಂತ. ಬಟ್ ಏನಂದರೆ ಒಂದು ಸೈಡ್ ನಿಮಗೆ ಒಂದು ಸಲ ಟ್ರೇಡ್ ಆಗಿ ಪ್ರಾಫಿಟ್ ಆಯಿತು ಅಂದರೆ why you want more trades? ಅರ್ಥ ಮಾಡ್ಕೊಳ್ಳಿ. ನಿಮಗೆ ಎಕ್ಸ್ಟ್ರಾ ಟ್ರೇಡ್ಸ್ ಮಾಡೋ ನೆಸೆಸರಿ ಏನಿದೆ ಮಾರ್ಕೆಟಲ್ಲಿ? ಬೇಕಿಲ್ಲ ಅಲ್ವಾ? ಸೊ ಒಂದು ಸಲ ನಮಗೆ ಪ್ರಾಫಿಟ್ ಆಯ್ತಪ್ಪ, ದುಡ್ಡು ಆಯ್ತಪ್ಪ ಅಂದರೆ ಏನಕ್ಕೆ ನೀವು ಟ್ರೇಡ್ ಮಾಡೋಕೆ ಹೋಗ್ತೀರಾ? Leave it, leave that day, ಬಿಟ್ಬಿಡಿ. ಅದನ್ನೇ ನಾನು ಕೂಡ ಇವತ್ತು ಮಾಡಿದ್ದು. ಏನಕ್ಕೆ ಅಂದರೆ ಮಾರ್ಕೆಟಲ್ಲಿ ಮೊನ್ನೆ ಫಾಸ್ಟ್ ಅಪ್ ಮೂವ್, ನಿನ್ನೆ ಫಾಸ್ಟ್ ಮೂಮೆಂಟು. ಸೊ ಇವತ್ತು expectation market will be sideways ಅಂತ. ಇವತ್ತು ಹಂಗೇನು ಹಿಂಗೆ ಹೋಗುತ್ತೆ ಅನ್ನೋದು ತಪ್ಪು ಮಾರ್ಕೆಟಲ್ಲಿ. ಸೊ ಅದೇ ರೀಸನ್ಗೆ ನಾನು ಕೂಡ ಇವತ್ತು ಮಚ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲ್ಲ ಮಾರ್ಕೆಟಲ್ಲಿ. Let's see market ಏನು ಮಾಡುತ್ತೆ ಅದನ್ನು ಮಾಡಲಿ, ನಾವು ಅದ್ರ ಪ್ರಕಾರನೇ ಟ್ರೇಡ್ ಮಾಡೋಣ ಅಂದ್ಕೊಂಡೇ ನಾನು ಕೂಡ ಟ್ರೇಡ್ ಮಾಡಿದ್ದು. ಈಸಿಯಾಗಿ ಸಿಕ್ತು. ಈ ಒಂದು ಸ್ಟೂಡೆಂಟ್ಸ್ಗಳ ಮೆಸೇಜ್ಗಳು ನೋಡಿದೆ ನಾನು, ಇಲ್ಲಿಂದ they are captured this candle ಅಂತ ಹಾಕಿದ್ದೀರಾ ತುಂಬ ಜನ. Okay, fine, I am happy for that, because ಅದು ಕೂಡ ಈಸಿನೇ. ಇಲ್ಲಿಂದ ಕ್ಯಾಪ್ಚರ್ ಮಾಡಿರೋದು ಕೆಲವೊಂದು ಮೆಸೇಜ್ಗಳನ್ನ ನೋಡಿದೆ, I am happy for that, because both are easy trades. ನಿಮಗೆ ಕಾಲ್ ಸೈಡ್ ಮೂವ್ ಆಗಲಿಕ್ಕೆ 5 ಕ್ಯಾಂಡಲ್ ತೊಗೊಂಡಿದೆ ಇಲ್ಲಿಗೆ ಮೂವ್ ಆಗಲಿಕ್ಕೆ. ಆ 5 ಈ 2 ಕ್ಯಾಂಡಲಲ್ಲಿ ಅಷ್ಟು ದೂರದಿಂದ ಕೆಳಗಡೆ ಬಂದಿದೆ. This is a level of accuracy, this is the Fibonacci with price action ಅಂತ ಹೇಳೋದು. So Fibonacci with price action ಎಷ್ಟು ನೀಟಾಗಿ ವರ್ಕ್ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ಇದರಲ್ಲಿ ಕ್ಲಿಯರ್ ಕಟ್ಟಾಗಿ ಗೈಡ್ ಮಾಡಿದ್ದೀನಿ. ಆ್ಯಂಡ್ ಅದೇ ರೀಸನ್ಗೆ ಲೈಕ್ ಈಗ ನಿಮಗೇನಂದರೆ ಟ್ರೇಡಿಂಗ್ ವ್ಯೂನ ನಿಮಗೆ ತೊಗೊಳಕ್ಕೆ ಕಷ್ಟ ಆಗುತ್ತೆ ಅನ್ನೋ ರೀಸನ್ಗೆ ನಾನು ಟ್ರೇಡಿಂಗ್ ವ್ಯೂನ ಪ್ರಮೋಟ್ ಮಾಡಿದೆ. ಟ್ರೇಡಿಂಗ್ ವ್ಯೂ ಅಲ್ಲಿ ನಿಮಗೆ ಪ್ರೋ ವರ್ಷನ್ ಇರಬೇಕು ಲೈವ್ ಬೇಕು ಅಂದರೆ. ಸೊ ಅದೇ ರೀಸನ್ಗೆ ಯಾಕೆ ಸುಮ್ಮನೆ ಪ್ರೋ ವರ್ಷನಿಗೆ ಪೇ ಮಾಡ್ತೀರಾ, ಸೊ ಯಾಕೆ ಆ ರಿಸ್ಕು ಅನ್ನೋ ರೀಸನ್ಗೆ ನಾನು ಕೂಡ ಲೆಟ್ಸ್ ಬ್ರೋಕರಲ್ಲಿರೋ ಟೂಲಲ್ಲೇ ಕಲಿಸೋಣ, because I love to use tool. ನನಗೆ ಟೂಲ್ ಯೂಸ್ ಮಾಡೋಕ್ಕೆ ತುಂಬ ಇಷ್ಟ. ಸೊ ಅದೇ ರೀಸನ್ಗೆ ಟೂಲಲ್ಲೇ ಕಲಿಸೋಣ ಅಂತ ನಿಮಗೆ ಕಲಿಸ್ತಾ ಇದ್ದೀನಿ, ಓಕೆನಾ? ಓಕೆ, ಲೈಕ್ ಕಲಿಯೋ ಅಂಥವ್ರು 23ನೇ ತಾರೀಕು ಜಾಯ್ನ್ ಆಗಿ ಕಲಿಬೋದು. Very easy trade, simple trade ಇತ್ತು ಇವತ್ತು ಮಾರ್ಕೆಟಲ್ಲಿ. ನೋ ಮೋರ್ ಮಚ್ ಥಿಂಗ್ಸ್ ಅಂತ ಏನೂ ಇರಲ್ಲ, ಓಕೆನಾ? ಸೊ ಅದು ಬಿಟ್ಟು ಮಾರ್ಕೆಟ್ ಯಾಕೆ ಇಲ್ಲಿಂದಲೇ ಶಾರ್ಟ್ ಆಗುತ್ತೆ, ಯಾಕೆ ಇಲ್ಲಿಂದಲೇ ಇದಾಗುತ್ತೆ ಅನ್ನೋದನ್ನು ಕ್ಲಾಸಲ್ಲಿ ಸ್ಟೂಡೆಂಟ್ಸ್ಗಳಿಗೆ ಗೈಡ್ ಮಾಡಿರ್ತೀನಿ. ಸೊ ಅದ್ರ ಪ್ರಕಾರ ನೀವು ಕಲಿಬೋದು. Let's see what happened in Bank Nifty. Bank Nifty ಅಂತೂ ಸಿಕ್ಕಾಪಟ್ಟೆ ಸೈಡ್ ವೇಸ್ ಇದೆ ಇವತ್ತು compare to Nifty. At least Nifty ಸ್ವಲ್ಪ ಮೇಲೆ ಇದಾಗಿದೆ. ಬ್ಯಾಂಕ್ ನಿಫ್ಟಿಯಲ್ಲಂತೂ ಎರಡು ಸೈಡ್ ಸ್ಟಾಪ್ ಲಾಸ್ಗಳನ್ನ ತೆಗೆದಿದೆ. ಸೊ ನೋಡಬೇಕಂದ್ರೆ ನಿಮಗೆ ಬ್ಯಾಂಕ್ ನಿಫ್ಟಿಯಲ್ಲೂ ಕೂಡ ಮಚ್ ಅಂತ ಏನು ಮೂಮೆಂಟ್ ಕಾಣಿಸ್ತಿಲ್ಲ ನನಗೆ. ಲೈಕ್ ಬ್ಯಾಂಕ್ ನಿಫ್ಟಿ ಹೇಳ್ಬೇಕಂದ್ರೆ, ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ವೆರಿ ಈಸಿ ಟ್ರೇಡು. ನಾನು ನಿಮಗೆ ಸ್ಟೂಡೆಂಟ್ಸ್ಗೆ ಏನು ಕಾನ್ಸೆಪ್ಟ್ ಕೇಳ್ಕೊಂಡಿದ್ದೆ ಅದ್ರ ಪ್ರಕಾರನೇ ತೊಗೊಂಡ್ರು, ಎಕ್ಸಾಕ್ಟಾಗಿ ಈ ಲೆವೆಲಿಗೆ ತೊಗೊಂಡ್ರು, ವೆರಿ ಶಾರ್ಪ್ ಸೆಲ್ಲಿಂಗ್ ಟ್ರೇಡು. ಅದಾದಮೇಲೆ ಮಾರ್ಕೆಟ್ ಕಂಪ್ಲೀಟ್ ಹೋಲ್ಡ್ ಮಾಡ್ತಿದೆ. ನೀವೇ ಇಮ್ಯಾಜಿನ್ ಮಾಡಿ, ಮಾರ್ಕೆಟ್ ಇಷ್ಟೊತ್ತಿಂದ ಹೋಲ್ಡ್ ಮಾಡ್ತಿದೆ, ಈ ಲೆವೆಲ್ನ ತೆಗೆದ್ರೆ market will go sharp selling ತಾನೆ, ಹೋಗ್ಬೋದಲ್ವಾ? ಸೊ ಆ ಲೆವೆಲ್ ತೆಗಿಯೋದು ಇಂಪಾರ್ಟೆಂಟ್ ಮಾರ್ಕೆಟಲ್ಲಿ. ಆ ಲೆವೆಲ್ ತೆಗೆದ್ರೆ ಮಾರ್ಕೆಟ್ ಡೆಫಿನೆಟಾಗಿ ಡೌನ್ ಸೈಡ್ ಹೋಗುತ್ತೆ. ಆ ಲೆವೆಲ್ ತೆಗಿಲ್ಲ ಅಂದರೆ ಮಾರ್ಕೆಟಲ್ಲಿ ಮೂಮೆಂಟ್ ಆಗೋದಿಲ್ಲ. ಅದು ಮೂಮೆಂಟ್ ಆಗುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ, ನಮಗಂತೂ ಗೊತ್ತಿಲ್ಲ. ಬಟ್ ಅಟ್ ಪ್ರೆಸೆಂಟ್ ಅಂತೂ ಆ ಲೆವೆಲ್ ತೆಗೆದಲ್ಲೇ ಮಾರ್ಕೆಟಲ್ಲಿ ಮೂಮೆಂಟ್ ಅಂತೂ ಪಾಸಿಬಲ್ ಇಲ್ಲ, ಓಕೆನಾ? ಸೊ ಹಾಗಾಗಿನೇ ಮಾರ್ಕೆಟು ಇವತ್ತು complete sideways to range bound ಆಗೋ ಚಾನ್ಸಸ್ ಹೆವಿ ಇದೆ. ಸೊ ಬಿ ಕೇರ್ಫುಲ್, because ನಿನ್ನೆ ಮೊನ್ನೆಗೆ ಪ್ರೀಮಿಯಮ್ಸ್ಗಳು ತುಂಬ ವಾಲಟೈಲ್ ಆಗಿರೋದ್ರಿಂದ, ನಾಳೆ ಎಕ್ಸ್ಪೈರಿ ಕೂಡ ಇರೋದ್ರಿಂದ ಮಾರ್ಕೆಟ್ ಸೈಡ್ ವೇಸ್ ಆಗೋ ಚಾನ್ಸಸ್ ಹೆವಿ ಇದೆ. ಸೊ ಸೈಡ್ ವೇಸ್ ಆದರೆ ನಿಮಗೆ ಟ್ರೇಡ್ ಮಾಡಲಿಕ್ಕಾಗುತ್ತಾ? ಆಗೋದಿಲ್ಲ.
ಸೊ ಅದಕ್ಕೂ ಅದೇ ರೀಸನ್ಗೆ ಹೇಳ್ತಿರೋದು, if it is on sideways, don't take it your side. ಮತ್ತೆ ಟ್ರೇಡ್ ಮಾಡಲಿಕ್ಕೆ ಹೋಗ್ಬೇಡಿ. ಪ್ರಾಫಿಟ್ ಆಗಿದೆಯಾ, just close the day and enjoy your day ಅಷ್ಟೇ ನಾನು ನಿಮಗೆ ಹೇಳೋದು. ಕ್ಲೋಸ್ ಮಾಡಿ, ಎಂಜಾಯ್ ಮಾಡಿ, just leave all unwanted things, ಓಕೆನಾ? ಕಲಿಯೋ ಅಂಥವ್ರು 23ನೇ ತಾರೀಕು ಜಾಯ್ನ್ ಆಗಿ ಕಲಿಬೋದು. Okay, thank you all. And moreover ನಿಮ್ಗೆಲ್ರಿಗೂ ಹೇಳೋದಿಷ್ಟೇ, ಸಿ ಯೂಟ್ಯೂಬಲ್ಲಿ ನನ್ನ ಕಮೆಂಟ್ ಸೆಕ್ಷನ್ ಆಫ್ ಇದೆ, ಆಲ್ವೇಸ್ ಆಫ್ ಇದ್ದೇ ಇರುತ್ತೆ ಕೂಡ ಅದು. Because ನನಗೆ ಪೀಪಲ್ ಕಮೆಂಟಿಂದಲೂ ಏನೂ ಯೂಸ್ ಆಗೋದಿಲ್ಲ, ಅದರಿಂದ ನನಗೇನೂ ಕಲಿಸೋವಂಥದ್ದು ಏನೂ ಇಲ್ಲ. ನಾನು ನಿಮಗೆ ಹೇಳೋದಿಷ್ಟೇ, ಯಾರು ಟ್ರೇಡ್ ಮಾಡ್ತಿರ್ತಾರಲ್ಲ ಅವ್ರ ಹತ್ರ ಕಲೀರಿ ಅಷ್ಟೇ. ಐದಾರು ಇವರು, ನೀವು ನಾರ್ತ್ ಅವರು, ಸೌತ್ ಅವರು, ಯಾರ ಹತ್ರನಾರು ಕಲೀರಿ, ಟ್ರೇಡ್ ಮಾಡೋರ ಹತ್ರ ಕಲೀರಿ. ಸುಮ್ಮನೆ ಲೈಕ್ ನಿಮಗೆ ಲೈಕ್ ಲೈವ್ ಸ್ಟ್ರೀಮಿಂಗ್ ಮಾಡ್ತಿದ್ದೀವಿ ನಾವು, ನಾನು ಇಲ್ಲಿಂದಲೇ ತೊಗೊಂಡೆ, ಇಲ್ಲಿ ತನಕ ನನ್ನ ಜಾಕ್ಪಾಟ್ ಆಯಿತು, ರಾಕ್ಪೇಟ್ ಆಯಿತು, ಆ ಥರ ಹೇಳೋರುಗಳನ್ನ ಬಿಡಿ. Because usually ನಿಮ್ಗೆ ಹುಡುಕಿದ್ರೆ 1,000 2,000 ಯೂಟ್ಯೂಬ್ ಚಾನಲ್ಗಳು ಸಿಕ್ಕೇ ಸಿಗುತ್ತೆ. ಸೊ ಅದರಲ್ಲಿ ಅದನ್ನು ಕೂಡ ಆದಷ್ಟು ಅವಾಯ್ಡ್ ಮಾಡಿ, ಕಲಿಯೋ ಕಡೆ ಫೋಕಸ್ ಮಾಡಿ. Thank you.